ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಅಂತಾರಾಷ್ಟ್ರೀಯ ವಿಕಲಚೇತನರ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಡಿಸೆಂಬರ್ 3, 2015ರಿಂದ ಇದನ್ನ ಆಚರಣೆಗೆ ತಗೊಂಡ್ ಬರ್ತಾರೆ. ಅಂಗವೈಕಲ್ಯತೆ ಹೊಂದಿರುವವರಿಗೂ ಕೂಡ ಒಂದು ದಿನ ನಾವು ಮೀಸಲಾಗಿಡ್ಬೇಕಾ, ಅವರ ದಿನವನ್ನು ನಾವು ಆಚರಣೆ ಮಾಡ್ಬೇಕಾ ಅನ್ನುವಂತಹ ಪ್ರಶ್ನೆಗಳು ಕೆಲವರ ತಲೆಯಲ್ಲಿ ಬರೋದುಂಟು. ಆದ್ರೆ ಅವರು ಮಾಡುವಂತಹ ಸಾಧನೆಗಳನ್ನ ನಾವು ಕಂಪೇರ್ ಮಾಡಿದಾಗ ಎಲ್ಲ ಸರಿ ಇದ್ದ ನಾವುಗಳೇ ಅವರಿಂದ ಭಾಳ ಹಿಂದದೀವಿ ಅಂತ ನಮಗ್ ಅನಿಸ್ತದೆ. ಯಾಕಂದ್ರೆ ನಮ್ಮ ಸುತ್ತಮುತ್ತಲ ಅಂತ ಸಾಕಷ್ಟು ಜನ ಬರ್ತಿರ್ತಾರೆ. ಅವ್ರು ತಮ್ಮ ಕೆಲಸಗಳನ್ನ ತಾವೇ ಮಾಡ್ಕೋತಾರ, ಯಾರ ಮೇಲೂ ಡಿಪೆಂಡ್ ಇರಂಗಿಲ್ಲ. ಅಷ್ಟೇ ಅಲ್ಲದೆ ಇನ್ನೊಬ್ಬರಿಗೂ ಕೂಡ ಅವ್ರು ಏನ್ ಮಾಡ್ತಿರ್ತಾರೆ ಅಂತಂದ್ರ ಸಹಾಯವನ್ನ ಮಾಡ್ತಾ ಇರ್ತಾರೆ. ನಮ್ಮ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಒಂದು ಹಳ್ಳಿಯಲ್ಲಿ, ಸಂಗಮ ಅನ್ನುವಂತ ಒಂದು ಹಳ್ಳಿಯಲ್ಲಿ ಒಂದು ಆಶ್ರಮ ಬರ್ತೈತಿ. ಆ ಆಶ್ರಮದಲ್ಲಿ ಪೂಜ್ಯ ಮಹಾದೇವಮ್ಮ ತಾಯಿಯವರು ಅಂತ ಒಬ್ಬ ತಾಯಿಯವರಿದ್ದಾರೆ. ಅವರು ಕೂಡ ಕಾವಿಧಾರಿಗಳೇ. ಅವರಿಗೆ ಸಣ್ಣವರಿದ್ದಾಗ ಪೋಲಿಯೋ ಇಂದ ಆಗಿ ಎರಡು ಕಾಲುಗಳಲ್ಲಿ ಸ್ವಾಧೀನ ಇಲ್ಲ. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂತಂದ್ರ, ನಾವೆಲ್ಲ ಸಣ್ಣ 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 ಮಕ್ಳಿದ್ದಾಗ ಅವ್ರ ಆಶ್ರಮಕ್ಕ ಹೋಗ್ತಿದ್ವಿ. ಅವರಲ್ಲಿ ಯಾರು ಕೆಲಸ ಮಾಡಕ್ಕಿಲ್ಲ, ಅವರಲ್ಲಿ ಅಡಿಗೆ ಮಾಡಕ್ಕಿಲ್ಲ ಅಂತಂದ್ರೆ ಎಷ್ಟೋ ಸರಿ ಅವ್ರು ಏನ್ ಮಾಡಿದಾರೆ, ತಮ್ಮ ಸ್ವತಃ ತಮ್ಮ ಕೈಯಿಂದ ಅಡಿಗೆ ಮಾಡಿ ನಮಗ ಕೊಟ್ಟಿದ್ದಾರೆ. ಅವರು ಕೈಗಳನ್ನ ಊರಿ ಕೈ ಮೇಲೆ ಭಾರ ಹಾಕಿ ನಡೀತಾರ, ಯಾಕಂತಂದ್ರ ಅವರಲ್ಲಿ ಕಾಲಲ್ಲಿ ಸ್ವಾಧೀನ ಇಲ್ಲ. ಅಷ್ಟೇ ಅಲ್ಲದೆ ಅವರು ಹಾಡನ್ನ ಹಾಡ್ತಾರ, ಸಾಹಿತ್ಯವನ್ನ ರಚನೆ ಮಾಡ್ತಾರ, ಹಾಡುಗಳನ್ನ ಬರೀತಾರ, ಜೊತೆಗೆ ಅದಕ್ಕೆ ಸಂಗೀತ ಸಂಯೋಜನೆಯನ್ನ ಮಾಡ್ತಾರ, ಪ್ರವಚನಗಳನ್ನ ಮಾಡ್ತಾರ. ಹಳ್ಳಿ ಹಳ್ಳಿಗೂ ಅಡ್ಡಾಡಿ ಅವ್ರು ಏನ್ ಮಾಡ್ತಾರ ಅಂತಂದ್ರ ಧರ್ಮ ಪ್ರಚಾರವನ್ನ ಮಾಡ್ತಾರ. ರೂಪಕಗಳನ್ನ ಬರಿತಿದ್ರು ಅವರು. ರೂಪಕಗಳಂದ್ರೆ ಶಾರ್ಟ್ ಸಣ್ಣ ನಾಟಕಗಳು ಅಂತ ಕರಿತೀವಿ ನಾವು. ಅವನ್ನೆಲ್ಲ ಬರೆದು ಅವನ ಮಕ್ಕಳ ಕಡೆಯಿಂದ ಒಂದು ಮುಖ್ಯ ವೇದಿಕೆಗೆ ತಗೊಂಡ್ ಬಂದು ಅದಕ್ಕೊಂದು ಜೀವ ಕೊಟ್ಟು ಏನ್ ಮಾಡ್ತಿದ್ರು ಅಂತಂದ್ರ, ಅವರಂತ ನಾವೆಲ್ಲ ಅವ್ರನ್ನ ಕರಿತಿದ್ದೀವಿ. ಅವರ್ ಏನ್ ಮಾಡ್ತಿದ್ರು ಅಂತಂದ್ರ ಈ ರೀತಿಯಾದ ಎಲ್ಲಾ ಒಂದು ಆ ಕೆಲಸಗಳನ್ನ, ಎಲ್ಲಾ ಒಂದು ಆಚರಣೆಗಳನ್ನ ಅವರು ಜಾರಿಯಲ್ಲಿ ತಮ್ಮ ಜೀವನದಲ್ಲಿ ತಂದಿಟ್ಕೊಂಡಿದ್ದಾರೆ. ಅವರಿಗೆ ನಾವು ಕಂಪೇರ್ ಮಾಡಿದಾಗ ಏನ್ ಅನಿಸ್ತತ್ರಿ ಅಂತಂದ್ರ, ಓ ಇವ್ರು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂತ ಪ್ರಶ್ನೆ ಮೂಡುವುದುಂಟು. ಇವತ್ತಿಗೂ ಅವರು ತಮ್ಮ ಆಶ್ರಮದಲ್ಲಿ ಹಲವಾರು ಮಕ್ಕಳಿಗೆ ಸಂಗೀತದ ಅಭ್ಯಾಸವನ್ನ ಹೇಳ್ಕೊಡ್ತಾರ, ಸಂಗೀತ ಪಾಠವನ್ನ ಹೇಳ್ಕೊಡ್ತಾರ. ಎಷ್ಟೋ ಮಕ್ಕಳಿಗೆ ಅವ್ರು ಏನ್ ಮಾಡಿದಾರ, ಆಶ್ರಯವನ್ನ ನೀಡಿದಾರೆ. ಅಷ್ಟೇ ಅಲ್ಲದೆ ಗದುಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ನಾವು ಹೋದಾಗ ಅಲ್ಲಿ ಏನ್ ಸಿಗ್ತಾರೆ ಅಂತಂದ್ರೆ ಸಾಕಷ್ಟು ಜನ ಸಂಗೀತಗಾರರು ನಮಗ್ ಸಿಗ್ತಾರೆ. ಅವರಲ್ಲಿ ಬಹಳಷ್ಟು ಜನ ಏನಾಗಿದ್ದಾರೆ ಅಂತಂದ್ರೆ ಅಂಧರಾಗಿದ್ದಾರೆ ಅಂತ ನಾವು ಹೇಳ್ಬೋದು. ಇದು ನಮಗೂ ಕೂಡ ಗೊತ್ತಿರ್ತಕ್ಕಂಥ ಸಂಗತಿ.
ಸೊ ಹಿಂದೆ ಒಂದ್ಸಲಿ ಒಂದು ಪೇಪರ್ ಒಳಗೆ ಬಂದಿತ್ತು, ಒಬ್ಬಾಕೆ ಹುಡುಗಿ ಏನ್ ಮಾಡಿದ್ಲು ಅಂತಂದ್ರ SSLC exam ಒಳಗ ಟಾಪ್ ಒಳಗ ರ್ಯಾಂಕ್ ಒಳಗ ಪಾಸ್ ಆಗಿದ್ಲು. ಆದ್ರ ಆ ಹುಡುಗಿ ಎದ್ರಲ್ಲಿ ಎಕ್ಸಾಮ್ ಬರ್ದಿದ್ಲು ಅಂತಂದ್ರ ತನ್ನ ಕಾಲುಗಳಿಂದ ಆಕೆ ಎಕ್ಸಾಮ್ ಅನ್ನ ಬರ್ದಿರ್ತಾಳ. ಯಾಕಂತಂದ್ರ ಆಕೆಯ ಕೈಗೆ ಎರಡೂ ಕೈ ಇರಂಗಿಲ್ಲ. ಇಂಥ ಹಲವಾರು ನಿದರ್ಶನಗಳು, ಸಾವಿರಾರು ನಿದರ್ಶನಗಳು ನಮ್ಮ ಜೀವನದಲ್ಲಿ, ನಮ್ಮ ಸುತ್ತಮುತ್ತ, ನಮ್ಮ ನೆರೆಹೊರೆಯ ಮನೆಯವರಲ್ಲಿ ನಡೀತಾನೆ ಇರ್ತಾವ. ನಾವೇನ್ ಮಾಡಂಗಿಲ್ಲ, ಅದ್ರ ಬಗ್ಗೆ ಗಮನನ ಕೊಡಂಗಿಲ್ಲ. ಯಾರಿಗಾದ್ರೂ ಒಂದ್ ಕೆಟ್ಟಾತು, ಯಾರ್ದಾರ ಮನೆ ಒಳಗ ಒಂದ್ ಏನೋ ಆಗಬಾರ್ದಂತಹ ಘಟನೆ ಆಯ್ತು ಅಂತಂದ್ರ ಇದು ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ನೆಟ್ವರ್ಕ್ಗಿಂತ ಸ್ಪೀಡ್ ಆಗಿ ಎಲ್ಲರಿಗೂ ಆ ವಿಷಯ ಸ್ಪ್ರೆಡ್ ಆಗ್ತತಿ. ಆದ್ರೆ ಯಾರ್ದೋ ಮನೆ ಒಳಗಿಂತ ಒಂದು ಟ್ಯಾಲೆಂಟ್ ಐತಿ, ಯಾರ್ದೋ ಮನೆ ಒಳಗಿಂತ ಒಂದು ಅದ್ಭುತವಾದಂತ ಹುಡುಗದಾನ ಹುಡುಗಿದಾನ ಅಂತಂದ್ರ ಅದು ಯಾರಿಗೂ ಮುಟ್ಟುದೇ ಇಲ್ಲ. ಹೆಚ್ಚು ಕಡಿಮೆ ಪಕ್ಕದ ಮನೆಯವ್ರಿಗೂ ಕೂಡ ಗೊತ್ತಿರಂಗಿಲ್ಲ. ಅವ್ರ ಅಂಗವಿಕಲರೇ, ನೋಡ್ಲಿಕ್ಕೆ ಅವರ ಅಂಗದಲ್ಲಿ ವೈಕಲ್ಯ ಇದೆಯೇ ವಿನಃ ಅವರ ಮನಸ್ಸಿನಿಂದ ವೈಕಲ್ಯರಲ್ಲ. ಅವ್ರ ಮನಸ್ಸು ಸದೃಢವಾಗೈತಿ, ನಾ ಮಾಡ್ಲೇಬೇಕು ಅನ್ನುವಂತ ಒಂದು ಛಲ ಐತಿ, ಸಾಧಿಸ್ಬೇಕು ಅನ್ನುವಂತ ಒಂದು ಗಟ್ಸ್ ಅಂತ ನಾವೇನ್ ಕರಿತೀವಿ ಅದು ಅವರಲ್ಲಿ ಇರ್ತತಿ. ಅಂದಾಗ ಮಾತ್ರ ಈ ರೀತಿಯಾದ ವಿಕಲಚೇತನರು, ಮೊದಲು ಅಂಗವೈಕಲರಂತಿದ್ದೀವಿ, ಆಮೇಲೆ ವಿಕಲಚೇತನರು ಅನ್ನಕತ್ತೀವಿ. ಇತ್ತೀಚೆಗೆ ನಾವು ಅವ್ರನ್ನ ಏನಂತ ಕರೆಯಾಕತ್ತೀವ್ರಿ ಅಂತಂದ್ರೆ ವಿಶೇಷ ಚೇತನರು ಅಂತ ಕರಿತೀವಿ. ವಿಶೇಷ ಚೇತನರು ಅನ್ನುವಂತಹ ಪದ ಅಂಥವರಿಗೆ ಬಹಳ ಚಂದ ಸೂಟ್ ಆಗ್ತತಿ. ಯಾಕಂತಂದ್ರೆ ಕೈ, ಕಾಲು, ಕಣ್ಣು, ಮೂಗು, ಕಿವಿ ಎಲ್ಲವೂ ಸರಿ ಇರ್ತದ. ಎಲ್ಲವೂ ಸರಿ ಇರ್ತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನೆ, ಇವತ್ತು ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕು ಅಂತಂದ್ರೆ ಕುಂಟು ನೆಪಗಳನ್ನ ಹೇಳ್ಕೊಂಡು ಏನ್ ಮಾಡ್ತಾನ, ಸಾಧನೆಯಲ್ಲಿ ಹಿಂದುಳಿತಾನ. ಇಲ್ಲ, ನನ್ನಿಂದ ಮಾಡಕ್ಕಾಗಂಗಿಲ್ಲ. ಎಷ್ಟೋ ಜನ ಕಣ್ಣು ಕಿವಿ ಇಲ್ದೇ ಇರೋರು, ಕಣ್ಣು ಕಾಲು ಕೈ ಇಲ್ದೇ ಇರೋರು ದುಡಿದು ದುಡಿದು ತಮ್ಮ ಮನೆಗಳನ್ನ ಸಾಗಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಬ್ಬರ ಜೀವನಕ್ಕೆ ಆಧಾರವಾಗಿದ್ದಾರೆ. ಇನ್ನೊಬ್ಬರಕ್ಕೆ ಜೀವನಕ್ಕೆ ಏನ್ ಮಾಡ್ತಾರೆ, ಕೆಲಸವನ್ನ ಕೊಟ್ಟು ಅವರೊಂದು ಆಧಾರ ಸ್ತಂಭವಾಗಿ ನಿಂತಾರೆ. ಅವರೆಲ್ಲರೂ ನಾವು ಮಾಡಕತ್ತಾಗ ನಾವ್ ಯಾಕೆ ಮಾಡಬಾರ್ದು? ಅವರು ಅದ್ರ ವಿಶೇಷ ಚೇತನರು ಅಂತ ಎಸ್ಪೆಷಲಿ ಅವರು ಗುರುತಿಸ್ಕೋತಾರ. ಸೊ ನಾವ್ ಏನ್ ಹೇಳೋದಪ್ಪ ಅಂತಂದ್ರ, ಯಾವುದೇ ಒಂದು ವ್ಯಕ್ತಿಯಲ್ಲಿ ಏನಾದ್ರೂ ಒಂದು ಉತ್ತಮವಾದ ಶಕ್ತಿಯನ್ನ ಹುದುಗಿಸೇ ಭಗವಂತ ಈ ಭೂಮಿಗೆ ಕಳಿಸಿರ್ತಾನ. ಆ ಶಕ್ತಿಯನ್ನ ಹುಡುಕುವಲ್ಲಿ ನಾವು ಎಡವುತ್ತಾ ಇದ್ದೀವಿ ವಿನಃ ಶಕ್ತಿ ನಮ್ಮಲ್ಲಿ ಇಲ್ಲ ಅಂತಲ್ಲ. ಒಬ್ಬ ಹುಡುಗಿ ಹಾಡ್ತಾಳ ಅಂತಂದ್ರ ಆಕೆಗೆ ಗೊತ್ತಿರಲ್ಲ ನಾನು ಚೆನ್ನಾಗಿ ಹಾಡ್ತೀನಿ ಅಂತ. ಏನೋ ಹಂಗ ಸುಮ್ಮ ಸಾಮಾನ್ಯವಾಗಿ ದಿನಂಪ್ರತಿ ಕೆಲಸ ಮಾಡ್ಕೋತ ಮಾಡ್ಕೋತ ಏನ್ ಮಾಡ್ತಿರ್ತಾಳ ಆಕಿ, ಹಾಡ್ತಾ ಹಾಡ್ತಾ ಹೋಗ್ತಿರ್ತಾಳ. ಆದ್ರೆ ಯಾವಾಗ ಆಕಿಗೆ ಒಂದು ಒಳ್ಳೆ ವೇದಿಕೆ ಸಿಗ್ತತಲ್ಲ, ಅವಾಗ ಒಬ್ಬ ಒಳ್ಳೆ ಹಾಡುಗಾರ್ತಿಯಾಗಿ, ಒಬ್ಬ ಒಳ್ಳೆ ಗಾಯಕಿಯಾಗಿ ಆಕೆ ಹೊರ ಹೊಮ್ತಾಳ. ಅವಾಗ ಜಗತ್ತಿನಾದ್ಯಂತ ಆಕೆ ತನ್ನ ಹೆಸರನ್ನ ಏನ್ ಮಾಡ್ತಾಳೆ ಅಂತಂದ್ರೆ ಎಲ್ಲರಿಗೂ ಗೊತ್ತು ಮಾಡ್ತಾಳ. ಬರೀ ಇದಷ್ಟ ಅಂತಲ್ಲ, ಸಾಕಷ್ಟು ವಿಷಯಗಳಲ್ಲಿ ಆಗ್ತತಿ ಈ ವಿಷಯ. ಸಾಕಷ್ಟು ಸಂದರ್ಭಗಳಲ್ಲಿ ಒಬ್ಬ ಬರಹಗಾರ ಇರ್ಬೋದು, ಒಬ್ಬ ಮಾತುಗಾರ ಇರ್ಬೋದು, ಒಬ್ಬ ಕಲಾವಿದ, ಒಬ್ಬ ನೃತ್ಯ ಕಲಾವಿದ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು.
ಅವರೆಲ್ಲ ಏನ್ ಮಾಡ್ತಾರ, ಅವರಿಗೆಲ್ಲ ಯಾವ ರೀತಿಯಾಗಿ ಪ್ರೋತ್ಸಾಹ ಸಿಗ್ತತಿ ಅಂತಂದ್ರ ಅವರಲ್ಲಿ ಮಾಡುವಂತ ಛಲ ಇರ್ತತಿ. ಪದೇ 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 ಆ ವಿಷಯದ ಬಗ್ಗೆ ಅವ್ರು ಗುನುಗ್ತಾ ಇರ್ತಾರ. ಪದೇ ಪದೇ ಗುನುಗಿದಾಗ ಏನಾಗ್ತದ್ರಿ ಅಂತಂದ್ರ ಅವರಿಗೆ ಒಂದು ಮುಖ್ಯ ವೇದಿಕೆಗೆ ಬರುವಂತಹ ಅವಕಾಶ ಖಂಡಿತವಾಗಿಯೂ ಸಿಕ್ಕೇ ಸಿಗ್ತತಿ. ಆದ್ರೆ ಏನಿರ್ಬೇಕು ನಮಗಂತಂದ್ರ ಪ್ರಯತ್ನ ಅನ್ನೋದು ಬಹಳ ಮುಖ್ಯವಾಗಿ ಇರ್ಬೇಕಾಗ್ತತಿ. ನಾವು ಪ್ರಯತ್ನನೇ ಮಾಡ್ಲಿಲ್ಲ, ಯಾವತ್ತು ನಾವು ಪ್ರಯತ್ನದ ಕಡೆ ನಾವು ಏನು ಮುಖ ಮಾಡಿ ಕೂಡ ಮಲಗಲಿಲ್ಲ ಅಂತಂದ್ರ ನಾವು ಯಾವುದೇ ರೀತಿಯಾದ ಸಾಧನೆಯನ್ನು ನಮ್ಮ ಜೀವನದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ವಿಡಿಯೋವನ್ನ ನೋಡುದಾತು ಅಥವಾ ಸಾಕಷ್ಟು ಜನ ನನ್ಕಿನ್ನ ಚೆನ್ನಾಗಿ ಮಾತಾಡೋರು ಮೋಟಿವೇಶನಲ್ ಸ್ಪೀಕರ್ಸ್ ಅಂತ ಸಾಕಷ್ಟು ಜನ ನಮ್ಮ ಜಗತ್ತಿನಲ್ಲಿ ಸಿಗ್ತಾರ. ಅವರೆಲ್ಲರ ಮಾತುಗಳನ್ನ ಕೇಳಿದಾಗ ನಾನು ಏನಾದ್ರೂ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಬರ್ತತಿ. ಅವ್ರ ಮಾತುಗಳು ಮುಗಿದ್ಮೇಲೆ ಆ ಹುಮ್ಮಸ್ಸು ಅವ್ರ ಮಾತುಗಳು ಹಿಂದೆ ಹೋಗ್ಬಿಡ್ತತಿ. ನಾವೇನ್ ಮಾಡಾಕತ್ತೀವಿ ಅಂತಂದ್ರ ಮಾತುಗಳನ್ನ ಕಿವಿ ಒಳಗೆ ಇಳಿಸ್ಕೊಳಕತ್ತೀವಿ ವಿನಃ ಮನಸ್ಸಿಗೆ ಇಳಿಸ್ಕೊಳಕತ್ತಿಲ್ಲ. ಮನಸ್ಸಿಗೆ ಇಳಿಸ್ಕೊಂಡಾಗ ಏನಾಗ್ತದ್ರಿ ಅಂತಂದ್ರ ನಾವು ಕೂಡ ವಿಶೇಷ ಚೇತನರಂತೆ ನಾವು ಎಲ್ಲ ಸರಿದ್ದು ಏನಾದ್ರೂ ಒಂದ್ ಸಾಧನೆ ಮಾಡ್ಬೋದು, ಯಾರಿಗಾದ್ರೂ ಜೀವನಕ್ಕೆ ಆಧಾರ ಆಗ್ಬೋದು, ಯಾರಿಗಾದ್ರೂ ನಾವು ಮಾರಲ್ ಆಗ್ಬೋದು ಅಥವಾ ಮಾಡೆಲ್ ಆಗಿ ನಿಲ್ಲಬಹುದು, ನಮ್ಮನ್ನ ಯಾರಾದ್ರೂ ಫಾಲೋ ಮಾಡ್ಬೋದು, ನಾವು ಯಾರ್ದಾರ ಒಬ್ಬರ ಬದುಕಿನಲ್ಲಿ ಹೀರೋ ಹೀರೋಯಿನ್ ಅಂತ ಅನ್ನಿಸ್ಕೋಬಹುದು ಅನ್ನುವಂತಹ ಆಲೋಚನೆಗಳನ್ನ ಇಟ್ಕೊಂಡು ನಾವೇನ್ ಮಾಡ್ಬೇಕಾಗ್ತತ್ರಿ ಅಂತಂದ್ರೆ ಜೀವನ ಮಾಡ್ಬೇಕಾಗ್ತತಿ. ಬರೀ ಬಂದ್ವಿ, ಹುಟ್ಟಿದೀವಿ, ಸತ್ ಹೋದ್ವಿ ಅಂತಂದ್ರೆ ಅದಕ್ಕೆ ಏನಿರಂಗಿಲ್ಲ, ಅರ್ಥ ಇರಂಗಿಲ್ಲ ಅಂತ ಜೀವನಕ್ಕ. ಸೊ ಜೀವನಕ್ಕೆ ಅರ್ಥ ಬರ್ಬೇಕು ಅಂತಂದ್ರೆ ಏನಾದ್ರೂ ಒಂದ್ ಸಾಧನೆ ಆಗ್ಬೇಕು. ಸಾಧನೆ ಮಾಡ್ಬೇಕು ಅಂತಂದ್ರೆ ಸಾಧನೆ ಮಾಡುವಂತ ಮನಸ್ಸಿರ್ಬೇಕು. ಸಾಧನೆ ಮಾಡುವಂತ ಮನಸ್ಸಿರ್ಬೇಕು ಅಂತಂದ್ರೆ ನಾವು ಅದ್ರ ಬಗ್ಗೆ ಪ್ರಯತ್ನ ಮಾಡ್ಬೇಕು, ಅದ್ರ ಬಗ್ಗೆ ಶ್ರಮ ವಹಿಸ್ಬೇಕು. ಅಂದಾಗ ಮಾತ್ರ ಎಲ್ಲ 10 ಜನರ ನಡುವಿನಲ್ಲಿ ನಾವು ಒಬ್ಬರಾಗಿ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತತಿ. ಅದಕ್ಕ ಈ ಒಂದು ವಿಡಿಯೋವನ್ನ, ಇವತ್ತಿನ ವಿಡಿಯೋವನ್ನ ವಿಶೇಷ ಚೇತನರಿಗೆ ಅರ್ಪಣೆ ಮಾಡ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.